ನಮ್ಮ ರಾಜ್ಯದ ಲೀಗಲ್ ಸೆಲ್ಲಿನ ಪ್ರಮುಖರು ಶ್ರೀ ಪ್ರಕಾಶ್ ಶೆಟ್ಟಿಯವರು ಕೆಲವು ಕಾನೂನಿನ ಅಂಶಗಳನ್ನು ತಿಳಿಸಿಕೊಡ್ತಾರೆ.
ಇವರು
ಸಿದ್ದು, ಸಿದ್ದು, ಸಿದ್ಲಿಂಗ, ಸಿದ್ದು ಕಟ್ ಮಾಡಿದ್ದ.
ಸುಹಾಸ್ ಶೆಟ್ಟಿ ಅವರಿಗೆ ಅಲ್ಲಿ ಬಜಿಪೆ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ರಶೀದ್ ಅಂತ ಒಬ್ಬ ಕಾನ್ಸ್ಟೇಬಲ್ ಅವರು ಪ್ರತಿದಿನ ಕಾಲ್ ಮಾಡಿ, ಸುಮಾರು 2 ತಿಂಗಳಿಂದ ಪ್ರತಿದಿನ ಕಾಲ್ ಮಾಡಿ ಎಲ್ಲಿದೆಯಾ, ಎಲ್ಲಿ ಹೋಗ್ತಾ ಇದೆಯಾ ಅನ್ನೋದಾಗಿ ಅವ್ರನ್ನ ಕೇಳ್ತಾ ಇದ್ರಂತೆ. ಸೊ ಯಾಕೆ ಅವರು ರಶೀದ್ ಅವರ ಈ ಕೊಲೆ ಆದ ನಂತರ ರಶೀದ್ ಅವರ ನಮಗೆ ಇವಾಗ ತಿಳಿದು ಬರ್ತಾ ಇರೋದೇನು ಅಂತಂದರೆ, ರಶೀದ್ ಅವರ ಇನ್ಫಾರ್ಮೇಷನ್ನು ಅವ್ರ ಕೊಲೆಗಡಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಕಳೆದ 2 ತಿಂಗಳಿಂದ ರಶೀದ್ ಅವರ ಮೊಬೈಲ್ ನಂಬರ್ನ ಅದನ್ನು ಟ್ರ್ಯಾಕ್ ಮಾಡಿ ಅದನ್ನು ಡೀಟೇಲ್ಸ್ ತೊಗೊಳ್ಬೇಕು. ಹಾಗಾಗಿ ಇದನ್ನೆಲ್ಲ ಇಲ್ಲಿನ ಪೊಲೀಸ್ನವ್ರಿಗೆ ಮಾಡೋದು ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ಅದನ್ನು NIಗೆ ಕೊಡಬೇಕನ್ನುವಂಥದ್ದು ಕೇಳ್ತಾ ಇದ್ದೀವಿ. ಎರಡನೇದಾಗಿ ಫಾಜಿಲ್ ಕೇಸ್ನಲ್ಲಿ ಫಾಜಿಲ್ನ ಕೊಲೆಗೆ ಪ್ರತ್ಯುತ್ತರವಾಗಿ ಈ ಕೊಲೆ ನಡೆದಿದೆ ಅನ್ನುವಂಥದ್ದಾಗಿ ಅದನ್ನು ಇವಾಗ ಪೊಲೀಸ್ನವರು ಬಿಂಬಿಸ್ತಾ ಇದ್ದಾರೆ. ಹಾಗಾದರೆ ಫಾಜಿಲ್ ಕೊಲೆಗೆ ಫಾಜಿಲ್ನ ಬ್ರದರ್ 3 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಫಾಜಿಲ್ ಕೊಲೆ ಆದಾಗ ಫಾಜಿಲ್ಗೆ ಕರ್ನಾಟಕ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಎಕ್ಸ್ಗ್ರೇಷಿಯಾ ದುಡ್ಡನ್ನು ಕೊಟ್ಟಿದ್ದಾರೆ. ಆ ದುಡ್ಡನ್ನು ಈ ಕೊಲೆಗೆ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅಂಥ ಹಣವನ್ನು ಅವ್ರು ಸರ್ಕಾರ ಇಮಿಡಿಯೇಟ್ ಆಗಿ ಅವ್ರಿಗೆ ಏನು ಕೊಟ್ಟಿದ್ದಾರೆ ಅದನ್ನು ವಾಪಸ್ ಪಡಿಬೇಕು ಅನ್ನುವಂಥದ್ದು ನಾವು ಹೇಳ್ತಾ ಇದ್ದೀವಿ. ಇವರು ಒಂದು ಕಡೆಯಿಂದ ಕೊಲೆ ಆಗಿದೆ ಅನ್ನುವಂಥದ್ದಕ್ಕೆ ಅವರಿಗೆ ಅನುಕಂಪ ತೋರಿಸುವಂಥದ್ದು, ಅವರಿಗೆ ಹಣ ಕೊಡಲಿ, ಅದನ್ನು ನಾವು ತಡೆಯುವಂಥದ್ದಲ್ಲ. ಆದರೆ ಕೂಡ ಅದನ್ನು ಈ ರೀತಿಯಾಗಿ ಬೇರೆ ಒಬ್ಬ ಹಿಂದೂ ಕಾರ್ಯಕರ್ತನ ಕೊಲೆಗೆ ಯೂಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಹಣ ಯಾವ್ದ್ಯಾವುದು ಇವರು ಸರ್ಕಾರದಿಂದ ಕೊಟ್ಟಿದೆ ಅದನ್ನು ಇಮಿಡಿಯೇಟ್ ಆಗಿ ವಾಪಸ್ ತಗೋಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.